ನಮಗೆ ಖುಷಿ ಕೊಡುವಂಥ ವಿಷಯ ಏನು ಅಂದರೆ, ನಮ್ಮ ಅಂಗಡಿಯಲ್ಲಿ ಯಾರೇ ಬರಲಿ, ಯಾವಾಗಲೇ ಬರಲಿ, school bag or college bags service completely free.
ಹಾಂ ಹ್ಞೂ ಓಹೋ,
ಎಲ್ಲರಿಗೂ ಯಾವಾಗಲೂ ಮುಂದಕ್ಕೂ ಕೊಡ್ತೀನಿ. ನಾನು ಎಲ್ಲಿವರೆಗೂ ಈ ಅಂಗಡಿ ಮಾಡ್ತೀನೋ ಅಲ್ಲಿವರೆಗೂ ಕೊಡ್ತೀನಿ.
ಓಕೆ, Right sir. ಓ, ಮೂಲ ಬೆಂಗಳೂರಿಗರನ್ನ ನಾನು ಇವತ್ತು ಸಂದರ್ಶನ ಮಾಡ್ತಾ ಇದ್ದೀನಿ.
ಆದ ಬೆಂಗಳೂರಲ್ಲಿ ಸಿಗೋರ್ ಕಷ್ಟ ಇದೆ, ಏನು ಮಾಡೋಕ್ಕಾಗಲ್ಲ, ಇವತ್ತಿನ ಪರಿಸ್ಥಿತಿ ಹಂಗಿದೆ.
<laughs> ನಿಜ ನಿಜ. ಸೊ ನಮ್ಮ ಅದೃಷ್ಟ ಇವತ್ತು. ಓಕೆ ಆತ್ಮೀಯರೇ, ಮಕ್ಕಳು school ಸ್ಟಾರ್ಟ್ ಆಯಿತು ಅಂದರೆ ಅಥವಾ ಅರ್ಧ ವರ್ಷದ ಪರೀಕ್ಷೆ ಮುಗಿದು ಮತ್ತೆ school ಸ್ಟಾರ್ಟ್ ಆಯಿತು ಅಂದರೆ ನಮ್ಗೊಂದು ಟೆನ್ಷನ್ ಇರುತ್ತೆ. ಏನಪ್ಪ ಅಂತಂದರೆ school ಬ್ಯಾಗ್ಗಳು ಹರಿದೋಯ್ತು, ಲಂಚ್ bag ಜಿಪ್ ಕಟ್ಟಾಯಿತು ಅಥವಾ ಹ್ಯಾಂಡಲ್ ಹರಿದೋಯ್ತು ಅನ್ನೋ ಪ್ರಾಬ್ಲಮ್ ಇರುತ್ತೆ. ಸೊ ಆ ಎಲ್ಲ ಸಮಸ್ಯೆಗಳಿಗೆ ಉಚಿತವಾಗಿ ಇಲ್ಲಿ ಒಬ್ಬರು ಬ್ಯಾಗ್ಗಳನ್ನು ಸರ್ವಿಸ್ ಮಾಡ್ಕೊಡ್ತಾ ಇದ್ದಾರೆ. ನಾನು ಇವತ್ತು ಆ ಅಂಗಡಿ ಮುಂದೆ ನಿಂತಿದ್ದೀನಿ. ಈ ಅಂಗಡಿ ಎಲ್ಲಿದೆಯಪ್ಪ ಅಂತಂದರೆ ಉತ್ತರಹಳ್ಳಿ ರೋಡಲ್ಲಿ ಚನ್ನಸಂದ್ರ ಅಂತ ಇದೆ. ಚನ್ನಸಂದ್ರದಲ್ಲಿ ಶ್ರೀ ಕೃಷ್ಣ ಬೃಂದಾವನ ಹೋಟೆಲ್ ಅಥವಾ ಹೋಂಡಾ ಶೋರೂಮ್ ಅಂತ ಇದೆ. ಆ ಎದುರುಗಡೆ ಈ ಅಂಗಡಿ ಇದೆ, ಸೂರ್ಯ ಹೆಲ್ಮೆಟ್ ಅಂಗಡಿ ಅಂತ. ಇಲ್ಲಿ ಬ್ಯಾಗ್ಗಳು ಸಿಗುತ್ತೆ, ಹೆಲ್ಮೆಟ್ ಸಿಗುತ್ತೆ, ಇನ್ನೂ ವಿಶೇಷವಾಗಿ ಇನ್ನೂ ಏನೇನೋ ಇದೆ ಅಂಗಡಿನಲ್ಲಿ. ಬನ್ನಿ ಒಳಗಡೆ ಹೋಗಿ ಅವ್ರನ್ನ ಮಾತಾಡಿಸ್ತಾ ಅವ್ರನ್ನ ಹತ್ರನೇ ಕೇಳಿ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈ ಅಂಗಡಿ ವಿಶೇಷ ಏನು ಅಂತ ತಿಳ್ಕೊಂಬರೋಣ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಏನು ಮೇಡಮ್ ತಮ್ಮ ಹೆಸರು?
ನನ್ನ ಹೆಸರು ಸುಷ್ಮಾ ಅಂತ.
ಸುಷ್ಮಾ ಅವರು. ಓಕೆ, ಏನು ಮಾಡ್ತೀರಾ ಮೇಡಮ್ ತಾವು?
ನಾನು house wife.
House wife. Okay, ಏನಕ್ಕೆ ಬಂದಿದ್ದೀರಾ ಮೇಡಮ್ ಈ ಅಂಗಡಿಗೆ?
ನಾನು ನನ್ನ ಮಗಳದು school bag ಹರಿದೋಗಿತ್ತು, ಅದನ್ನು ರಿಪೇರಿ ಮಾಡಿಸ್ಕೊಳ್ಬೇಕಂತ.
ಓಕೆ, ಏನು ವಿಶೇಷ ಮೇಡಮ್? ಈಗ ಬ್ಯಾಗ್ಗಳನ್ನು ಬೇರೆ ಟೈಲರ್ ಅಂಗಡಿ ಬೇರೆ ಬೇರೆ ಕಡೆ ಎಲ್ಲ ರೆಡಿ ಮಾಡ್ತಾರೆ, ಬಟ್ ಈ ಅಂಗಡಿಗೆ ಬಂದು ಮಾಡಿಸ್ಬೇಕು ಅಂತ ಯಾಕೆ ಅನ್ನಿಸ್ತು? ಏನು ವಿಶೇಷ ಮೇಡಮ್?
ಈ ಅಂಗಡೀಲಿ ಅವರು school ಮತ್ತು ಕಾಲೇಜ್ ಬ್ಯಾಗ್ಸ್ನ ಸ್ಟೂಡೆಂಟ್ಸ್ಗೋಸ್ಕರ ಫ್ರೀಯಾಗಿ ರಿಪೇರ್ ಮಾಡಿಕೊಡ್ತಾರೆ.
ಓಕೆ,
ಅದಕ್ಕೋಸ್ಕರ ನಾನು ಇಲ್ಲಿ ಇದು ಎರಡನೇ ಸತಿ ಬರ್ತಾ ಇದ್ದೀನಿ. ಮೊದಲನೇ ಸತಿನೂ ನನ್ನ ಮಗಳದ್ದು ಬ್ಯಾಗ್ ಹರಿದೋಗಿತ್ತು, ಅದನ್ನು ಅವ್ರು ಇವರೇ ರಿಪೇರಿ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು.
ಹಾಂ,
ಅದಕ್ಕೆ ಈಗಲೂ ಈ ಸತಿನೂ ಇವ್ರ ಹತ್ರನೇ ಬರ್ತಾ ಇದ್ದೀನಿ.
ಸೊ ಅದಕ್ಕೆ ಒಂದು ಪೈಸಾನೂ ಚಾರ್ಜ್ ಮಾಡಲಿಲ್ಲ ನಿಮಗೆ?
₹1 ತೊಗೊಂಡಿಲ್ಲ ಅವರು.
ಓಹೋ ಹೋ ಹೋ, ಓಕೆ. ಬೇರೆ ಈ ಅಂಗಡಿನಲ್ಲಿ ಏನೇನು ಸಿಗುತ್ತೆ ಮೇಡಮ್?
ಎಲ್ಲ ಸಿಗುತ್ತೆ ಸರ್. ಹೆಲ್ಮೆಟ್ಟು, ಏನೇನು ಬೈಕ್ ರೈಡಿಂಗ್ ಏನೇನು ಬೇಕೋ ಅದೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಆಕ್ಸೆಸರೀಸ್ ಸಿಗುತ್ತೆ.
ಓಕೆ
ಇದು ಕವರ್ಸ್ ಹಾಕ್ಕೊಡ್ತಾರೆ ಅವರು, ಬೈಕ್ ಟೂ ವೀಲರ್ ಕವರ್ಸ್ ಹಾಕ್ಕೊಡ್ತಾರೆ.
ಓಕೆ.
ಸೊ ನಿಮ್ಗೆ ಗೊತ್ತಿರೋ ಪ್ರಕಾರ ಬೇರೆ ಅಂಗಡಿಗೂ ಈ ಅಂಗಡಿಗೂ ಪ್ರೈಸ್ ಕಂಪೇರ್ ಮಾಡಿದ್ರೆ ಹೇಗಿದೆ ಮೇಡಮ್?
ಪ್ರೈಸ್ ಕಂಪೇರ್ ಮಾಡಿದ್ರೆ ಇವ್ರದ್ದು ಆ್ಯಕ್ಚುಲಾಗಿ ನಾನು ಇಲ್ಲಿ ಪ್ರೈಸ್ ವಿಚಾರಿಸಿಲ್ಲ, ಬಟ್ ಇವ್ರದ್ದೇ ಒಂದು ಅಲ್ಲಿ ಇನ್ನೊಂದು ಬ್ರಾಂಚ್ ಇದೆ, ಅಲ್ಲಿ ನಾನು ಹೆಲ್ಮೆಟ್ಸ್ ವಿಚಾರಿಸಿದ್ದೀನಿ.
ಹಾಂ ಹಾಂ ಹಾಂ,
ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇವ್ರ ಪ್ರೈಸ್ ತುಂಬ ರೀಸನಬಲ್ ಇದೆ. ಹಾಂ ಹೌದು, ಬ್ರ್ಯಾಂಡೆಡ್ ಹೆಲ್ಮೆಟ್ಸು, ಬ್ಯಾಗ್ಸು ಎಲ್ಲ ಸಿಗತ್ತೆ ಇವ್ರ ಹತ್ರ.
ರೀಸನಬಲ್ ಪ್ರೈಸ್. ಓಕೆ, ಸೊ ನಿಮ್ಮ ಫ್ರೆಂಡ್ಸು ಅವ್ರಿಗೆ ಯಾರೇ ಕೇಳಿದ್ರು ಈ ಅಂಗಡಿ ಏರಿಯಾ ರೆಫರ್ ಮಾಡ್ತೀರಾ?
ಖಂಡಿತ ಖಂಡಿತ, ಹಾಂ, ಖಂಡಿತ ಹೇಳ್ತೀನಿ ನಾನು, ಇಲ್ಲಿಗೆ ಬನ್ನಿ ಅಂತಲೇ ಹೇಳ್ತೀನಿ.
Okay, right. Okay, thank you so much madam.
Thank you sir.
Sir ನಮಸ್ಕಾರ.
ನಮಸ್ಕಾರ, ಹೇಳಿ.
ಏನು ಸರ್ ತಮ್ಮ ಹೆಸರು?
ನಾಗೇಂದ್ರ.
ನಾಗೇಂದ್ರ ಅವರು. ಸರ್ ತಾವೇನು ಮಾಡ್ತೀರಾ?
ನಾನು ಸಾಫ್ಟ್ವೇರಲ್ಲಿ ಕೆಲಸ ಮಾಡೋದು.
ಓಕೆ, ಎಲ್ಲಿರೋ ಸರ್ ತಾವು?
ಇಲ್ಲೇ ಹತ್ರದಲ್ಲೇ, RR ನಗರ.
ಓಕೆ Okay okay. ಈ ಅಂಗಡಿಗೆ ಏನು ಕೆಲ್ಸಕ್ಕೆ ಬಂದಿದ್ದೀರಾ ಸರ್ ತಾವೀಗ?
ಈಗ ಹೆಲ್ಮೆಟ್ ಇದೊಂದು ಚಿಕ್ಕದ ಕೆಲಸ ಇದೆ, ಬಂದಿರೋದು.
ಹಾಂ ಹಾಂ, ಓಕೆ. ಸೊ ಅದು ಬಿಟ್ಟರೆ ನೀವು ನಿಮ್ಮ ಬ್ಯಾಗು ಹೆಲ್ಮೆಟ್ಸ್ ಎಲ್ಲ ಇಲ್ಲೇ ಪರ್ಚೇಸ್ ಮಾಡೋದಾ?
ಹಾಂ, ಪರ್ಚೇಸ್ ಎಲ್ಲ ಆ್ಯಕ್ಚುಲಿ ರಿಪೇರಿ ವರ್ಕೆಲ್ಲ ಇಲ್ಲೇ ಮಾಡೋದು.
ಇಲ್ಲೇ ಮಾಡಿಸ್ತೀರಾ?
ಚೆನ್ನಾಗಿ ಮಾಡಿಕೊಡ್ತಾರೆ.
ಹಾಂ ಹಾಂ. ಏನು ಸರ್ ಈ ಅಂಗಡಿ ವಿಶೇಷ ಆ್ಯಕ್ಚುಲಿ?
ಕ್ವಿಕ್ಕಾಗಿ. ಈ ವಿಶೇಷ, ಇವರು ಬೇರೆದೆಲ್ಲ school ಬ್ಯಾಗ್ಸ್ ಎಲ್ಲ ಫ್ರೀ ಮಾಡಿಕೊಡ್ತಾರೆ.
Okay,
school bags, collage bags ಏನೇ ರಿಪೇರಿ ಇದ್ದರೂ ಫ್ರೀ ಸರ್ವಿಸ್ ಕೊಡ್ತಾರೆ.
ಹಾಂ,
ಬೇರೆ ಎಲ್ಲ ನಮ್ಗೆ ಪರ್ಸನಲ್ ಚಾರ್ಜ್ ಇರುತ್ತೆ, ಆದರೆ ಅದು ಭಾಳ ಸ್ಪೆಷಲ್.
ಓಕೆ, ಹಾಂ ಹಾಂ, ಓಕೆ, ಅದು ರೀಸನಬಲ್ ಪ್ರೈಸೇ.
ಹಾಂ, ಬೇರೆಲ್ಲ ರೀಸನಬಲ್ ಪ್ರೈಸು, ಮತ್ತು ಅವರು school ಬ್ಯಾಗ್ಸ್ ಎಲ್ಲ ಫ್ರೀ ಕೊಡ್ತಾರೆ.
ಹಾಂ ಹಾಂ ಹಾಂ.
ಭಾಳ ಸರ್ವಿಸ್ ಇದ್ದಂಗೆ ಒಂಥರ.
ಸೊ ಓಕೆ ಓಕೆ. ನೋಡಿ, ಇವಾಗ ಜನ ಯಾರಾದರೂ ಒಂದು ಫ್ರೀಯಾಗಿ ಕೊಡಬೇಕು ಅಂತಂದರೆ 10 ಸಲ ಯೋಚನೆ ಮಾಡ್ತಾರೆ.
ಕೊಡಲ್ಲ ಹಂಗೆಲ್ಲ.
ಸೊ ಅದು ಮಕ್ಕಳು bag ಅಂತಂದರೆ ಸಿಕ್ಕಾಪಟ್ಟೆ ಹರಿದೋಗ್ತಾ ಇರುತ್ತೆ, ಕಿತ್ತೋಗ್ತಾ ಇರುತ್ತೆ.
ಅದು ವೇರ್ ಆ್ಯಂಡ್ ಟೇರ್ ಇದ್ದೇ ಇರುತ್ತೆ. ಆರಾರು ತಿಂಗ್ಳಿಗೆ ಏನೋ ಒಂದು ಹರಿದು ಹೋಗುತ್ತೆ.
ಹಾಂ, ಹೌದು
school ಬ್ಯಾಗ್ಸ್ ಆಗಲಿ, ಲಂಚ್ ಬ್ಯಾಗ್ಸ್ ಆಗಲಿ ಹರಿದು ಹೋಗ್ತಾ ಇರುತ್ತೆ.
ಹೌದು.
ಸೊ ಅದೆಲ್ಲ ಮಾಡಿಕೊಡ್ತಾರಲ್ಲ,
ಸೊ ಎಷ್ಟೇ ಜನ ಬಂದರೂ ಏನು ಅಂದ್ಕೊಳ್ಳದೆ ಸರ್ವಿಸ್ ಮಾಡಿಕೊಡ್ತಾರಂತೆ.
ಸರ್ವಿಸ್ ಮಾಡಿಕೊಡ್ತಾರೆ. ಅದು ಇದೆ, ಅದು ಇಬ್ಬರಲ್ಲಿ ಗಂಡ ಹೆಂಡ್ತಿ ಇಬ್ಬರು ಇದ್ದಾರೆ, ಇಬ್ಬರು ಚೆನ್ನಾಗಿ ಮಾಡ್ತಾರೆ.
Okay, right sir. ಹಾಂ ಹಾಂ ಓಕೆ ಓಕೆ, ಆಗಲಿ ಸರ್. ಬೇರೆ ಹೆಲ್ಮೆಟ್ ಪ್ರೈಸು, ಬ್ಯಾಗ್ ಪ್ರೈಸ್ ಎಲ್ಲ ಏನು ಅನ್ಸುತ್ತೆ ಸರ್ ಇಲ್ಲಿ ಬೇರೆ ಶಾಪ್ಸಲ್ಲಿ ಕಂಪೇರ್ ಮಾಡಿದ್ರೆ?
ರೀಸನಬಲ್ ಇದೆ.
ರೀಸನಬಲ್ ಆಗಿದೆ.
ಹಾಂ, ಮತ್ತು ವೆರೈಟೀಸ್ ತುಂಬ ಇದ್ದಾವೆ,
ಓ ಹಾಂ ಹಾಂ ಹಾಂ. ಸೊ ಅಂದರೆ ಒಂದೇ ಹುಡ್ಕೊಂಬಂದರೆ ಅದಕ್ಕೆ 4-5 ಆಪ್ಷನ್ ಸಿಗುತ್ತೆ.
ಆಪ್ಷನ್ಸ್ ಸಿಗುತ್ತೆ.
ಓಕೆ ಓಕೆ,
ಸೊ ಸರ್ವಿಸ್ ಎಲ್ಲ ಕ್ವಿಕ್ಕಾಗಿ ಮಾಡಿಕೊಡ್ತಾರೆ, ಅದರಿಂದ ಚೆನ್ನಾಗಿದೆ, Good service.
ಹಾಂ ಹಾಂ, good service. Okay, right.
ಹೌದು, Main ಅದೇ ಬೇಕು, ಕಸ್ಟಮರ್ ಸರ್ವಿಸ್ ಚೆನ್ನಾಗಿರ್ಬೇಕು.
ಹಾಂ, right. Thank you so much.
Okay, thank you.
Gaming ಪರ್ಪಸ್ಗೋಸ್ಕರ computer ಕಲ್ತಿದ್ದಷ್ಟೇ
ಹ್ಞೂ ಹ್ಞೂ. ಅಲ್ಲ ಸರ್, ನೀವು 9th ಓದಿರೋದು ಅಂತೀರ, ಹೇಗೆ ಲ್ಯಾಪ್ಟಾಪ್ ಎಲ್ಲ ಹೇಗೆ ಕಲ್ತ್ರಿ?
ಸರ್. ಸರ್ ಕಲ್ತಿದ್ದು ಅಂದರೆ ಆಸ್ ಎ ಬಿಸ್ನೆಸ್ ಪರ್ಪಸ್ ಆಗಿ ಕಲ್ತಿದ್ದಷ್ಟೇ.
ಹಾಂ
ಆ್ಯಕ್ಚುಲಿ ನೈನ್ತ್ ಓದಿದ್ದಂದರೆ ನೈನ್ತ್ ಫೇಲ್ ಅಷ್ಟೇ.
ಹಾಂ ಹಾಂ,
ಅವಾಗೆಲ್ಲ ಬಡತನ, school ಹೋಗಿಲ್ಲ, ಆ ಥರ ಪ್ರಾಬ್ಲಮ್ ಅದು ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ ಓಕೆ, ಹಾಂ
ಇವತ್ತು ಭಗವಂತ ಚೆನ್ನಾಗಿ ಕೊಟ್ಟಿದ್ದಾನೆ, ಚೆನ್ನಾಗಿ.
ಹಾಂ ಹಾಂ. ಸರ್ ನಮಸ್ಕಾರ.
ನಮಸ್ಕಾರ ಸೂರ್ಯ
ಏನು ಸರ್ ತಮ್ಮ ಹೆಸರು? ಸೂರ್ಯ. ಏನು ಸರ್ ನನ್ನ ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರಾ?
ಸರ್. ನಾನು ಅವಾಗಲೇ ಹೇಳಿಲ್ವ ಸರ್, ನಿಮ್ಮ ತಾಟು ನನ್ನ ತಾಟು ಸೇಮ್ ಆಗಿ ಮ್ಯಾಚ್ ಆಯಿತು ಅಂತ.
Okay okay okay.
ಹಾಂ ಸರ್, ಆ್ಯಕ್ಚುಲಿ ನಮ್ಮದು ಬೆಂಗಳೂರು ಸರ್, ಎಲ್ಲ ಬೆಂಗಳೂರು
ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ? ಬೆಂಗಳೂರೇ. ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ. ಓಕೆ ಓಕೆ. ಸೊ ನಿಮ್ಮ ತಂದೆ ತಾಯಿಯವ್ರು ಏನು ಮಾಡ್ತಾರೆ ಸರ್?
ಸರ್. ಇದು ರೆಸ್ಟಲ್ಲಿದ್ದಾರೆ ಸದ್ಯಕ್ಕೆ, ಅವರು ಏನು ಮಾಡ್ತಾಯಿಲ್ಲ.
ಹಾಂ ಹಾಂ, ಓಕೆ. ಒಬ್ಬರೇ ಮಗನಾ ನೀವು?
ನಾವು 4 ಜನ ಮಕ್ಕಳು, ಅಕ್ಕ ತಂಗಿ ಅಣ್ಣ ನಾನು.
4 ಜನ. ನೀವು ಎಷ್ಟು? ಹಾಂ, ಓ, ನೀವು ಕೊನೆಯವರು?
ನಾನು ಮೂರನೇವನು.
ಮೂರನೇವರು. Okay okay, right sir. ಮೂಲತಃ ಬೆಂಗಳೂರು ಅಂದರೆ ಬೇರೆ ಊರು ಅಥವಾ ಬೆಂಗಳೂರು ಬಂದು ಸೆಟ್ಲ್ ಆಗಿದ್ದ ಹೇಗೆ ಸರ್?
ನಮ್ಮದು ಮೂಲತಃನೇ ಬೆಂಗಳೂರು ಸರ್. ನಮ್ಮ ಅಪ್ಪ ಅಮ್ಮ, ನಮ್ಮ ತಾತ.
ಹೌದು. ಓ, ಮೂಲ ಬೆಂಗಳೂರಿಗರನ್ನ ನಾನು ಇವತ್ತು ಸಂದರ್ಶನ ಮಾಡ್ತಾ ಇದ್ದೀನಿ.
ಬೆಂಗಳೂರಲ್ಲಿ ಸಿಗೋರ್ ಕಷ್ಟ ಇದೆ, ಏನು ಮಾಡೋಕ್ಕಾಗಲ್ಲ, ಇವತ್ತಿನ ಪರಿಸ್ಥಿತಿ ಹಂಗಿದೆ.
<laughs> ನಿಜ ನಿಜ. ಸೊ ನಮ್ಮ ಅದೃಷ್ಟ ಇವತ್ತು.
ಹಾಂ
ಓಕೆ, ಹೇಳಿ ಸರ್ ನಿಮ್ಮ ಅಂಗಡಿ ವಿಶೇಷದ ಬಗ್ಗೆ, ನಿಮ್ಮ ಬಿಸ್ನೆಸ್ ಬಗ್ಗೆ.
ಸರ್, ನಮ್ಮದು ಅಂಗಡಿ ವಿಶೇಷ ಅಂತಲ್ಲ ಏನೂ ಇಲ್ಲ. ನಮ್ಮ ಅಂಗಡಿ ಸ್ಪೆಷಲ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಅದು ಬ್ಯಾಗ್ ಸರ್ವೀಸು ಅಂತ ಫ್ರೀಯಾಗಿ ಮಾಡ್ತೀವಿ. ಅದು ಬಿಟ್ಟರೆ ನಾರ್ಮಲ್ ಎಲ್ಲ ಅಂಗಡಿ ಏನು ನಮ್ಮ ಅಂಗಡಿನೂ ಅಷ್ಟೆ.
ಹಾಂ, ಹ್ಞೂ, ಓಕೆ, ಹಾಂ
ಅಂತ ಸ್ಪೆಷಲಾಗಿ ಈ ಅಂಗಡಿಗೆ ಹುಡ್ಕೊಂಬರ್ಬೇಕು ಅನ್ನೋದು ತುಂಬ ರಿಕ್ವೈರ್ಮೆಂಟ್ ಅಂತಲ್ಲ.
ಹಾಂ,
ಆದರೆ ಸರ್ವಿಸ್ ರಿಲೇಟೆಡಲ್ಲಿ ನಾವು ತುಂಬ ಪರ್ಫೆಕ್ಟಾಗಿರ್ತೀವಿ.
ಓಕೆ ಓಕೆ,
ಪ್ರೈಸ್ ವೈಸು, ವೆರೈಟಿ ವೈಸು ಇದಕ್ಕೆಲ್ಲ ಓಕೆ, ನಾವು ಪಕ್ಕಾ ಇದ್ದೀವಿ ಕೆಲಸದಲ್ಲಿ.
ಹ್ಞೂ, ಹಾಂ, ಓಕೆ,
ಆದರೆ ನಮ್ಮ ಸರ್ವೀಸಲ್ಲಿ ತುಂಬ ನಮಗೆ ಖುಷಿ ಕೊಡುವಂಥ ವಿಷಯ ಏನು ಅಂದರೆ, ನಮ್ಮ ಅಂಗಡಿಯಲ್ಲಿ ಯಾರೇ ಬರಲಿ, ಯಾವಾಗಲೇ ಬರಲಿ, school bag or college bags service completely free ಎಲ್ಲರಿಗೂ, ಯಾವಾಗಲೂ ಯಾವುದೇ ದಿನ ಬಂದರು.
ಹಾಂ, ಹ್ಞೂ ಹ್ಞೂ. ಓಹೋ, ವರ್ಷದ ಯಾವುದೇ ದಿನ ಬಂದರು.
ದಿನ ಒಂದು ಒನ್ ಡೇ ಆಫರು ಅಂತಲ್ಲ ಏನಿಲ್ಲ.
ಓಕೆ, ಹಾಂ ಹಾಂ
ಆ್ಯಕ್ಚುಲಿ ಬಿಸ್ನೆಸ್ಗೋಸ್ಕರ ಇದು ಸರ್ವೀಸ್ ರಿಲೇಟೆಡ್ ಬೇರೆ, ಬಿಸ್ನೆಸ್ ಆಫರ್ ಬೇರೆ.
ಹಾಂ, ಓಕೆ, ಸರಿ ಸರ್.
ನಾನು ಕೊಡ್ತಾ ಇರೋದು ಸರ್ವೀಸು. ಇವತ್ತೆಲ್ಲ ಕನಿಷ್ಠ ಪಕ್ಷ ಒಂದು 8 ವರ್ಷದಿಂದ ಕೊಡ್ತಾಯಿದ್ದೀನಿ.
ಹಾಂ, 8 ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದೀರಾ?
ಹಾಂ, ಒಂದು ದಿವಸದ ಕತೆ ಅಲ್ಲ ಇದು, 8 ವರ್ಷದಿಂದ ಕಂಟಿನ್ಯೂ ಮಾಡ್ಕೊಂಡೇ ಬರ್ತಾಯಿದ್ದೀವಿ.
ಓಹೋ ಹೋ ಹೋ. ಹಾಂ ಹಾಂ, ಹ್ಞೂ ಹ್ಞೂ,
ನಾನು ಈ ಅಂಗಡೀಲಿ ಇರೋವರೆಗೂ, I ಮೀನ್ ನಾನು ಅಂಗಡಿ ಎಷ್ಟು ವರ್ಷ ಮಾಡ್ತೀನೋ ಅಷ್ಟು ವರ್ಷಕ್ಕೂ ಇದು ಪರ್ಮನೆಂಟ್ ಆಗಿರುತ್ತೆ, ಅಷ್ಟು ಗ್ಯಾರಂಟಿ ಹೇಳ್ಬಲ್ಲೆ.
okay, ಹಾಂ, ಓಹೋ, Okay okay. ಹೇಗೆ ಸರ್ ನೀವು ಏನು ಓದಿದ್ದೀರಾ ಆ್ಯಕ್ಚುಲಿ?
ಆ್ಯಕ್ಚುಲಿ ನಾನು ಓದಿರೋದು 9th fail ಪಕ್ಕ.
9th fail. ಓಕೆ. ಯಾವ ಸ್ಕೂಲಲ್ಲಿ ಓದ್ತಾ ಇದ್ರಿ?
ಇಲ್ಲೇ RV school Lalbagh ಹತ್ರ ಇದೆಯಲ್ಲ ಅದು.
ಹಾಂ ಹಾಂ ಹಾಂ,
ಆ್ಯಕ್ಚುಲಿ ಇವಾಗ school ಕ್ಲೋಸ್ ಮಾಡಿಬಿಟ್ರು, ಅವ್ರದ್ದು ತುಂಬ ಇನ್ಸ್ಟಿಟ್ಯೂಟ್ ಇದೆ.
ಓಕೆ
ಅದೇ ನಾನು RV ಸ್ಕೂಲಲ್ಲಿ ಓದಿದ್ದು ಲಾಲ್ಬಾಗ್ ಹತ್ರ ಇದೆ.
ಓಕೆ, ಹ್ಞೂ ಓಕೆ, ಯಾಕೆ ಸರ್ ಮುಂದೆ ಓದಲಿಲ್ಲ ನೀವು?
ಸರ್, ನಮ್ಮದು ಬಡತನದ ಫ್ಯಾಮಿಲಿ ಅಷ್ಟೇ.
ಓಕೆ, ಹಾಂ ಹಾಂ.
ಹಾಗಾಗಿ ಅದ್ರದ್ದು ರಿಲೇಟೆಡ್ ಏನಿಲ್ಲ.
ಸರಿ ಸರಿ ಸರಿ. ನಿಮಗೆ ಈ ಥರ ಸರ್ವಿಸ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಸರ್ ಆ್ಯಕ್ಚುಲಿ?
ಸರ್, ಸರ್ವೀಸು ಎಲ್ಲರೂ ಮಾಡ್ತಾರೆ ಅನ್ನೋದು ನಂದು ಸ್ಟ್ರಾಂಗ್ ಬಿಲೀವ್.
ಹಾಂ.
ಯಾರು ಮಾಡಲ್ಲ ಅಲ್ಲ, ಎಲ್ಲರೂ ಮಾಡ್ತಾರೆ, ಅವ್ರವ್ರ ಕೆಪಾಸಿಟಿಗೆ ತಕ್ಕನಾಗಿ ಮಾಡ್ತಾರೆ ಅನ್ನೋದು ನನ್ನ ಫೀಲು.
ಹಾಂ ಹಾಂ. ಓಕೆ.
ಇವಾಗ ಕೆಲವರು ಭಿಕ್ಷುಕರಿಗೆ ದುಡ್ಡು ಹಾಕ್ತಾರೆ, ಕೆಲವರು ದೇವಸ್ಥಾನಕ್ಕೆ ದುಡ್ಡು ಹಾಕ್ತಾರೆ, ಕೆಲವರು ಇನ್ನೊಂದು ಮಾಡ್ತಾರೆ, ಇನ್ನೊಂದು ಹಾಸ್ಪಿಟ್ಲಿಗೆ ಕೊಡ್ತಾರೆ.
ಹ್ಞೂ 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 ಹ್ಞೂ.
ಅವರವರು ನನ್ನ ಕೈಲಾಗೋದು ಇದು. ಬಡವ ನೀನು ಮಡಗ್ದಂಗೆ ಇರು ಅಂತ ನಮ್ಮ ಕೈಲಾಗಿದ್ದು ಚಿಕ್ಕ ಬಜೆಟಲ್ಲಿ ಎಲ್ಲೋ ಹೋಗಿ ಏನೋ ಮಾಡೋಕ್ಕಿನ್ನ ಇರೋ ಜಾಗದಲ್ಲಿ ಮಾಡೋದು ತುಂಬ ಉತ್ತಮ ನನ್ನ ಅಭಿಪ್ರಾಯ.
ಓಕೆ. ಹ್ಞೂ ಹ್ಞೂ. ಓಕೆ. ಸೊ ಈಗ ಈ ಅಂಗಡಿ ಓಪನ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಇದು ಓಪನ್ ಆಗಿ ಒಂದು 3 ವರ್ಷ ಆಯಿತು.
3 ವರ್ಷ. ಸೊ ಇದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ಇದೇ ಹೆಲ್ಮೆಟ್ ಅಂಗಡಿನೇ.
ಹೆಲ್ಮೆಟ್ ಅಂಗಡಿನೇ. ಎಲ್ಲಿ ಇಟ್ಕೊಂಡಿದ್ರಿ ಅವಾಗ?
ನಮ್ಮದು ಉತ್ತರಹಳ್ಳಿಯಲ್ಲಿ ಒಂದು ಇತ್ತು, ಶ್ರೀರಾಮ್ಪುರದಲ್ಲಿ ಇತ್ತು.
ಓಕೆ.
ಐ ಮೀನ್ ನಾನು ಬೆಳೆದಂಗೆಲ್ಲ ಅಂಗಡಿಗಳು ಚೇಂಜ್ ಆದವು.
ಹ್ಞೂ. ಓಕೆ ಓಕೆ, ಹಾಂ ಹಾಂ
ಸರ್ವಿಸ್ ಏನೋ ನಾನು ಬಂದು ಹೊಸದ್ರಲ್ಲೇ ಮಾಡಿಬಿಟ್ಟೆ.
ಹಾಂ ಹಾಂ ಹಾಂ
ನಾನು ಹೆಚ್ಚು ಕಮ್ಮಿ ತುಂಬ ಚಿಕ್ಕ ಅಂಗಡಿ ಅದು ಶ್ರೀರಾಮ್ಪುರದಲ್ಲಿ ಒಂದು 6x6 ಇರಲಿಲ್ಲ, ಒಂದು 10x10 ಅಂದರೆ ಜಾಸ್ತಿ ಅದು ಅಂಗಡಿ.
ಹಾಂ ಹಾಂ. ಓ ಹೋ ಹೋ ಹೋ.
ಅಷ್ಟು ಚಿಕ್ಕ ಅಂಗಡಿಯಲ್ಲೇ ಓಪನ್ ಮಾಡಿದ್ದು.
ಹಾಂ ಹಾಂ.
ಇವತ್ತಿಗೆ 6 ಅಂಗಡಿ ಚೇಂಜ್ ಮಾಡಿದ್ದೀನಿ, 6 ಅಂಗಡಿಯಲ್ಲೂ ಸರ್ವಿಸ್ ಕೊಟ್ಟಿದ್ದೀನಿ. ನಾನು ಅದನ್ನೇ ಹೇಳಿದ್ದು.
ಓ, ಆರು ಅಂಗಡಿನಲ್ಲಿ ಇದ್ದಾಗಲೂ ಇದೇ ಸರ್ವಿಸ್ ಕೊಟ್ಟಿದ್ದೀರಾ?
ಹ್ಞೂ,
ಫ್ರೀ ಮಕ್ಕಳು school bag ಇದನ್ನ ಸ್ಟಿಚ್ ಮಾಡಿಕೊಡೋಂಥದ್ದು.
ಹೌದು. ಇವತ್ತಿಗೋಸ್ಕರ ಇವತ್ತೇನೋ ನಾನು ದೊಡ್ಡ ಅಂಗಡಿ ಮಾಡಿಬಿಟ್ಟಿದ್ದೀನಿ ಅಂತ ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ.
ನಾನು ಚಿಕ್ಕ ಅಂಗಡಿ ಮಾಡಿದಾಗಲೂ ಕೊಟ್ಟಿದ್ದೀನಿ, ಮುಂದಕ್ಕೂ ಕೊಡ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ನಾನು ಎಲ್ಲಿವರೆಗೂ ಈ ಅಂಗಡಿ ಮಾಡ್ತೀನೋ ಅಲ್ಲಿವರೆಗೂ ಕೊಡ್ತೀನಿ.
Okay. Right sir, right sir, right sir. Actually ಈ ಹೆಲ್ಮೆಟ್ ಬಿಸ್ನೆಸ್ ಮಾಡಬೇಕು ಅಂತ ನಿಮ್ಗೆ ಯಾಕೆ ಬಂತು? ಅಥವಾ ಇನ್ನು ಎಲ್ಲಿ ಕಲ್ತರ ನೀವೆಲ್ಲ ಕೆಲಸ ಮಾಡ್ತಾಯಿದ್ರಾ?
ಅದೆಲ್ಲ ಆ್ಯಕ್ಚುಲಿ ಹೇಳೋದಂದರೆ ನಂದೇ ಆ್ಯಕ್ಚುಲಿ ಹೀರೋಯಿಸಮ್ ಸ್ಟೋರಿಯಲ್ಲಿ ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ
ನಾನು ಹೇಳಬೇಕು ಅಂದರೆ ಆ್ಯಕ್ಚುಲಿ ಇದು ಫಸ್ಟ್ ಹೋಟ್ಲು ಫೀಲ್ಡಲ್ಲಿ.
ಹಾಂ ಹಾಂ ಹಾಂ.
ಹೋಟ್ಲು ಫೀಲ್ಡಲ್ಲಿ ಕಂಪ್ಲೀಟ್ ಲಾಸ್ ಆಗಿ ಆಮೇಲೆ ನಮ್ಮ ತಮ್ಮ ಅಶೋಕ್ ಅಂತ ಇದ್ದಾನೆ, ಚಿಕ್ಕಪ್ಪ ಮಗ ಆ್ಯಕ್ಚುಲಿ, ಅವನ ಹತ್ರ ಒಂದು ತಿಂಗಳು ಕೆಲ್ಸಕ್ಕೆ ಹೋಗಿ ಆಮೇಲೆ ಆ್ಯಕ್ಚುಲಿ ಅಂಗಡಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ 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 ಹ್ಞೂ.
ನಾನು ಒಂದೇ ತಿಂಗಳಲ್ಲಿ ಕೆಲಸ ಕಲಿತು I ಮೀನ್ ಫೀಲ್ಡಿಗೆ ಬಂದು ಸರ್ವೈವ್ ಆಗಿದ್ದೀನಿ, ಅದು ವಿಶೇಷ.
ಹಾಂ. ಓಕೆ ಓಕೆ. ಹೋಟೆಲ್ಲು ನೀವೇ ಸ್ವಂತ ಮಾಡ್ಕೊಂಡಿದ್ದೀರಾ?
ಹಾಂ, ಚೆನ್ನಾಗಿ ಹೌದು ಸರ್. ಹೋಟೆಲ್ ಅಂದರೆ ಆ್ಯಕ್ಚುಲಿ ಫುಟ್ಪಾತ್ ಗಾಡಿ ಹೋಟೆಲ್ ಅಷ್ಟೇ ಚೆನ್ನಾಗಿ ಮಾಡ್ತಿದ್ವಿ.
ಓಕೆ. ಹಾಂ.
ಈ ಥರ ಆದರೆ 300 ಆಗುತ್ತೆ, ಆ ಥರ ಆದರೆ 500 ಆಗುತ್ತೆ. ಯಾವುದು ಸರಿ ಆಯಿತು. ಇಯರ್ಲಿ ಒನ್ಸು ನಾವು ಒಂದು ಸ್ಕೂಲಲ್ಲಿ ಇದು ಕೊಡ್ತೀವಿ ಸರ್. ಅದು ಒಂದು ಸ್ಕೂಲ್ಗೆ, ಆದರೆ ಊರಲ್ಲಿ ಮಾಡೋದು ಮನೆ ದೇವ್ರಿಗೆ ಅಂತ ಒಂದು ಊರ ಹತ್ರ ಮಾಡ್ತೀವಿ. ಅಲ್ಲೂ ಒಂದು school ಫುಲ್ ಕಂಪ್ಲೀಟು ಅವ್ರದ್ದು ಗಿಫ್ಟ್ಸು ಇದೆಲ್ಲ ಕೊಡ್ತೀವಿ
ಸ್ಕೂಲು ಮಕ್ಕಳಿಗೆ ಏನೇನು ಗಿಫ್ಟ್ ಕೊಡ್ತೀರಾ?
ಮಕ್ಕಳಿಗೆ. ಸರ್, ಹೆಂಗ್ ಒಂದೊಂದು ಸರಿಗೆ ಒಂದೊಂದು ಥರ ಸರ್. ಪ್ರತಿ ವರ್ಷವೂ ಒಂದೇ ಸರಿ ಒಂದೇ ದಿವಸ ಹೋಗಿ ಕೊಡೋದು.
ಹಾಂ ಹಾಂ.
ಅವ್ರದ್ದು ಒಂದು ಫರ್ ಸ್ಟೂಡೆಂಟ್ಗೆ ಅಟ್ಲೀಸ್ಟ್ ಒಂದು 100 ರುಪೀಸ್ ಗಿಫ್ಟ್ ಇರಬೇಕು.
ಓಕೆ ಓಕೆ.
ಆ ಥರ ಪ್ಲಾನ್ ಮಾಡ್ಕೊಂಡು ಕೊಡ್ತೀವಿ. ಇದೇ ಕೊಡಬೇಕು ಅಂತ ಫಿಕ್ಸ್ ಆಗಿ ಹೋಗಲ್ಲ, ಅಟ್ಲೀಸ್ಟ್ ಒಂದು 100 ರುಪೀಸ್ ಇಲ್ದಿರ ಗಿಫ್ಟ್ ಕೊಡಲ್ಲ.
ಹಾಂ ಹಾಂ. ಓಕೆ ಓಕೆ.
ಯಾಕಂದ್ರೆ ಅವರೇ ಒಂದು 600 ಮೆಂಬರ್ಸ್ ಇದ್ದಾರೆ.
ಹಾಂ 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 ಹಾಂ.
ಆ 600 ಅದೇ ಒಂದು 60,000 ಮೇಲೆ ಆಗ್ಬಿಡುತ್ತಲ್ಲ.
ಓಕೆ.
ಆಗುತ್ತೆ.
ಹ್ಞೂ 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 ಹ್ಞೂ
ಸಣ್ಣ ಪುಟ್ಟ.
ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಈಶ್ವರ್ ರೆಡ್ಡಿ ಅಂತ.
ಓಕೆ.
ನಾನು ಇವತ್ತೇ ಬಂದಿದ್ದೆ ಅಂಗಡಿಗೆ ಆ್ಯಕ್ಚುಲಿ ಸೀಟ್ ಕವರ್ ಹಾಕ್ಸೋಕ್ಕೆ. ಸೊ ನೀವು ಮಾತಾಡ್ತಿರುವಾಗ ನೋಡಿದ್ರಲ್ಲ, ಒಬ್ಬರು ಅವ್ರು ಇಷ್ಟು ಈ ವರ್ಕ್ ಮಾಡಿ ಒಬ್ಬೊಂದು school ಮಕ್ಕಳಿಗೆ ಅಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ money is not a criteria. The way is approaching the
ಹಾಂ ಹಾಂ
change ಇಲ್ಲ, ಹಂಗಿಲ್ಲ ಅಂದ್ರೆ ಸ್ಕ್ಯಾನರ್ ಮಾಡ್ತೀವಿ.
ಇದು ಅದು ನಾವು ಭಾರಿ ಇದು ಮಾಡಬೇಕು. So appreciate that gentleman actually, really actually.
appreciate. ಹಾಂ ಹಾಂ Okay, ಅದೇ ಅದೇ.
ಬೇರೆ ಸುಮಾರು ಜನ ಹತ್ರ ದುಡ್ಡಿರುತ್ತೆ, ಸ್ಪೆಂಡ್ ಮಾಡಲ್ಲ.
ಹೌದು
ಬಟ್ ಏನಿಲ್ಲ, ಇದರಲ್ಲೇ ಅರ್ನ್ ಮಾಡಿ ಇದರಲ್ಲೇ ಮತ್ತೆ school ಹುಡುಗರಿಗೆ ರಿಪೇರಿ ಮಾಡ್ತಾರೆ ಬ್ಯಾಗ್ ಹೋದರೆ it is a great.
ಹೌದು. ಹಾಂ
ಯಾಕಂದರೆ ಒಂದು ಮಾಡಬೇಕಾದ್ರೆ ಒಂದು ಜಸ್ಟ್ ಒಂದು ಸ್ವಲ್ಪ ಒಂದು ಥ್ರೆಡ್ ಹಾಕಬೇಕಾದ್ರೆ 60-70 ರೂಪಾಯಿ ಆಗುತ್ತೆ ಪಾಪ ಅವರು.
ಸೀರಿಯಸ್ ಆಗಿ ಯಾವಾಗಲೂ ಕಾಲೇಜ್ಗೆ ಹೋಗಿ ಬ್ಯಾಗ್ ಹಾಕೋದು ಫ್ರೀ, ಯಾವಾಗಲೂ ಎಲ್ಲಾದರೂ ತಗೊಂಡ್ಬಂದು ಮಾಡ್ಕೊಂಡು
ಅಷ್ಟು ಬ್ಯಾಗು ಮಕ್ಕಳು, ಅದು ಬೇರೆ ಹೆವಿ ಲಗೇಜ್ ಹಾಕೊಂಡು ಹೋಗಿ ಈ ಥರ ಸುಮಾರು ರಿಪೇರಿ ಬರುತ್ತೆ. But they are doing the ಮಾಡ್ತಾರೆ ಅಂದರೆ it is very social work.
Okay
I appreciate him actually.
ಖಂಡಿತವಾಗ್ಲೂ ತಗೊಂಡ್ಬನ್ನಿ, ಅದಕ್ಕೂ ಇದಕ್ಕೆ
Thank you very much.
thank you sir.
ಸಂಬಂಧವೇ ಇಲ್ಲ.
Sir, actually ಅದೇ ಹೋಟೆಲ್ ಮಾಡ್ತಾ ಇದ್ವಿ ಏನಿದ್ರೆ, ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತ ನಿಮಗೆ ಮುಂಚೆ ಏನಾದರೂ?
ಸರ್, ಹೋಟ್ಲ್ ಅಂತೆ ನಾವು ನಮ್ಮ ಅಣ್ಣ ಅಡುಗೆ ಕೆಲಸ ಮಾಡ್ತಾ ಇದ್ದಿದ್ದು. ಹಾಗಾಗಿ ಆ ಫೀಲ್ಡಲ್ಲಿ ನಮ್ಗೆ ತುಂಬ ಇಂಟ್ರೆಸ್ಟು, ಪ್ಲಸ್ ಅದರಲ್ಲೇ ಚೆನ್ನಾಗಿ ಬೆಳೆದವ್ರು ಕೂಡ.
ಓಕೆ.
ಆಮೇಲೆ ಅದು ಪ್ರಾಬ್ಲಮ್ ಆಗಿ ಅದು ಕಂಪ್ಲೀಟ್ ಬಿಟ್ಬಿಟ್ವಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಚಿಕ್ಕಪ್ಪ ಮಗ ಅಶೋಕ ಅಂತಿದ್ದಾನೆ, ಅವನು ಇದರಿಂದ ಅವನ ಹತ್ರ ಕೆಲ್ಸಕ್ಕೆ ಹೋಗಿ ಅಲ್ಲಿಂದ ಈ ಫೀಲ್ಡ್ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಓಕೆ. ಸೊ ಅಲ್ಲೇ ಈ ಟೈಲರಿಂಗ್ ಎಲ್ಲ ಕಲ್ತಿದ್ದ ನೀವು?
May be I mean ಅಲ್ಲಿ ಅವ್ರ ಅಂಗಡಿಯಲ್ಲಿ ಕಲ್ತಿಲ್ಲ, ನಾನಾಗೆ ತಗೊಂಬಂದು ತಿರ್ಗಾ ಸೆಲ್ಫಲ್ಲಿ.
okay ಓಕೆ, ಟೈಲರಿಂಗ್ ಎಲ್ಲ ಸಪ್ರೇಟಾಗಿ ಕಲ್ತ್ರಿ.
ಇಲ್ಲ ಇಲ್ಲ, ಎಲ್ಲ ಇಲ್ಲೇ ಅಂಗಡಿಯಲ್ಲೇ ಎಲ್ಲ ಆಗಿ.
ಓಕೆ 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 ಓಕೆ. ನಿಮ್ಮ ಅಂಗಡಿ ನೋಡಿದ್ರೆ ಹೆಲ್ಮೆಟ್ಗಳು ಸಿಕ್ಕಾಪಟ್ಟೆ ವೆರೈಟಿ ಇದೆ ಸರ್. ನಾವು ಬೇರೆ ಕಡೆ ಹೋದರೆ ಇಷ್ಟೊಂದು ವೆರೈಟಿ ನೋಡೋಕ್ಕೆ ಚಾನ್ಸೇ ಇಲ್ಲ. ಹೇಗೆ ಪ್ರೈಸ್ ಹೇಗಿದೆ ಸರ್ ನಿಮ್ಮಲ್ಲಿ? ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹೋಲ್ಸೇಲಲ್ಲಿ ಕೊಡ್ತೀರಾ ಹೇಗೆ ನಿಮ್ಮದು?
ಸರ್, ಹೋಲ್ಸೇಲ್ ಅನ್ನೋಕ್ಕಿಂತ ಆವ್ರೇಜ್ ಪ್ರೈಸು ಆ್ಯಕ್ಚುಲಿ ನೆಗೋಷಿಯಬಲ್ ಇರುತ್ತೆ ಸಣ್ಣ ಪುಟ್ಟ.
ಹ್ಞೂ ಹ್ಞೂ ಹ್ಞೂ
ಮುಖ್ಯವಾಗಿ ಸರ್ವಿಸ್ ಎಲ್ಲ ಕರೆಕ್ಟಾಗಿರುತ್ತೆ. ನಿಮ್ದು ಏನೇ ಪ್ರಾಬ್ಲಮ್, ಹೆಲ್ಮೆಟು ಅದು ದೊಡ್ಡದು ಚಿಕ್ಕದು ಆ ಥರ ಏನೇ ಪ್ರಾಬ್ಲಮ್ ಇದ್ದರೂ 100% ಸರ್ವಿಸ್ ಇರುತ್ತೆ.
ಹ್ಞೂ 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 ಹ್ಞೂ
ಇವಾಗ ಕಂಪ್ನಿಯಿಂದ ಹೆಲ್ಮೆಟ್ ಒಡೆದೋಯ್ತು ಅಂದರೆ ಕಂಪ್ನಿಯಿಂದ ಕೊಡಲ್ಲ, ಆದರೆ ನಾವು ಖುದ್ದಾಗಿ ಕೊಡ್ತೀವಿ,
ಹ್ಞೂ ಓಕೆ. ಹ್ಞೂ ಓಕೆ, ಗ್ಯಾರಂಟಿ ಕೊಟ್ಟಿರ್ತೀರಿ ಅಂತ.
ನಾವೇ ಕೊಟ್ಟಿರ್ತೀವಿ.
ಓಕೆ, ಹಾಗೆ.
ಸಣ್ಣ ಪುಟ್ಟ ಓಕೆ, ಪ್ರೈಸ್ ವೀಸಲ್ಲಿ ರೀಸನಬಲ್, 100% ಗ್ಯಾರಂಟಿ ಕೊಡ್ಬೋದು, ತೊಂದರೆ ಇಲ್ಲ.
ಹ್ಞೂ ಓಕೆ okay, right sir. Okay, ಇದು ಮಕ್ಕಳ ಬ್ಯಾಗ್ಗಳನ್ನು ನೀವು ಫ್ರೀಯಾಗಿ ಸ್ಟಿಚ್ ಮಾಡಬೇಕು, ಅವ್ರಿಗೆ ಸರ್ವಿಸ್ ಮಾಡಿಕೊಡೋಕೆ ಅದು ಯಾಕೆ ಅನ್ನಿಸ್ತು ನಿಮಗೆ ಆ ಥರ?
ಸರ್, ಬೇಸಿಕಾಗಿ ನನಗೆ ಇದ್ರ ಬಗ್ಗೆ ಅನಿಸಿದ್ದಕ್ಕೆ ಏನಕ್ಕಿಂತನೂ ನಾನು ರೆಗ್ಯುಲರ್ ಆಗಿಯೇ ಸೋಷಿಯಲ್ ವರ್ಕು ತುಂಬಾ ಜಾಸ್ತಿ ಮಾಡ್ತಾ ಇದ್ದಿದ್ದು ಅಭ್ಯಾಸ.
ಹಾಂ ಹಾಂ.
ರಮಣ ಮಹರ್ಷಿ ಆಶ್ರಮದಲ್ಲೋ ಇಲ್ಲಾಂದರೆ ಸತ್ಯಸಾಯಿ ಹಾಸ್ಪಿಟ್ಲಲ್ಲೋ ಇಲ್ಲೆಲ್ಲ ಹೋಗಿ ಫ್ರೀಯಾಗಿ ಕೆಲಸ ಮಾಡ್ತಾಯಿದ್ದೆ.
ಓಹೋ.
ಆವಾಗ ನಾನು ಹೋಟ್ಲು ಫೀಲ್ಡಲ್ಲಿದ್ದಾಗ ಕೆಲಸ ಮಾಡೋದು ಅಭ್ಯಾಸ ಆಗಿತ್ತು.
ಓಕೆ.
ಆವಾಗ ಫ್ರೀಯಾಗಿ ಕೆಲಸ ಮಾಡ್ತಾಯಿದ್ದೆ.
ಓ, ವಾಲಂಟಿಯರಾಗಿ ಹೋಗಿ ಹಾಸ್ಪಿಟ್ಲಲ್ಲೆಲ್ಲ ಕೆಲಸ ಮಾಡಿದ್ದೀರಿ?
ಮಾಡಿದ್ದೀನಿ ನಾನು.
ಓಹೋ ಹೋ.
ಸತ್ಯಸಾಯಿ ಹಾಸ್ಪಿಟ್ಲಲ್ಲೂ ಮಾಡಿದ್ದೀನಿ, ಆಮೇಲೆ ರಮಣ ಮಹರ್ಷಿ ಆಶ್ರಮದಲ್ಲಿ ಮಾಡಿದ್ದೀನಿ.
ಹಾಂ. ಹ್ಞೂ ಹ್ಞೂ.
ಅಡುಗೆ ಕೆಲಸಕ್ಕೂ ಗೊತ್ತಿದ್ದರಿಂದ, ಹಾಂ, ಓಕೆ ಓಕೆ, ಅಡುಗೆ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಅಲ್ಲೋಗಲ್ಲ ಕೆಲಸ ಮಾಡಿಕೊಡ್ತಾ ಇದ್ವಿ.
ಕೇಳ್ಬಿಡಿ ಇದೇನು. ಹಾಂ.
ಫುಲ್ ಟೈಮ್ ಅದೇ ಕೆಲಸ ಮಾಡ್ತಾ ಇದ್ದಿದ್ದು.
ಓಕೆ. ಹಾಂ ಹಾಂ.
ಇವಾಗ ಆವಾಗ ಕೆಲಸ ಮಾಡೋ ಅಭ್ಯಾಸ ಇದ್ದಿದ್ದರಿಂದ ಇದು ನಾವು ಎಲ್ಲೋ ಹೋಗಿ ಏನೋ ಮಾಡಲೇಬೇಕು ಅಂತೇನಿಲ್ಲ, ನಮ್ಗೆ ಗೊತ್ತಿರೋ ಕೆಲಸ ಮಾಡ್ಬೋದು.
ಹ್ಞೂ ಹ್ಞೂ. ಓಕೆ.
ಹಾಗಾಗಿ ನಾವು ಇದೇ ಜಾಗದಲ್ಲಿ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡು ಮಾಡಿದ್ದಷ್ಟೆ.
ಓಕೆ. ಓ, ಈ ಸರ್ವಿಸ್ ಕೊಡ್ತಾ ಇರೋದಕ್ಕೆ ಕಸ್ಟಮರ್ ಒಪಿನಿಯನ್ ರಿಪ್ಲೈ ಹೇಗಿದೆ sir?
Actually really good sir.
ಹಾಂ ಹಾಂ ಹಾಂ.
Customer ದೊಡ್ಡತನ ಅಷ್ಟೇ. ಅದ್ರ ಬಗ್ಗೆ ಹೇಳಬೇಕು ಅಂದರೆ ಕೆಲವ್ರಿಗೆ ತುಂಬ ಆಶ್ಚರ್ಯ ಅನ್ನಿಸ್ಬೋದು, ಕೆಲವ್ರು ಓಕೆ ಒಳ್ಳೆ ಕೆಲಸ ಮಾಡಪ್ಪ ಅಂತಲೂ ಹೇಳಿದ್ದಾರೆ.
ಹ್ಞೂ ಹ್ಞೂ. Okay ಓಕೆ.
50-50 ಎರಡೂ ಬರುತ್ತೆ. ಒಳ್ಳೆ ರೆಸ್ಪಾನ್ಸ್ ಇದೆ ಅವರು.
Right sir. So ಅದು ಬಿಟ್ಟರೆ ನಿಮ್ಮಲ್ಲಿ ರೈಡಿಂಗ್ ಜಾಕೆಟ್ಸು, school ಬ್ಯಾಗ್ಸು ಎಲ್ಲ ನಿಮ್ಮಲ್ಲೇ ಸಿಗುತ್ತೆ?
ಸರ್, 3 ಕ್ಯಾಟಗಿರಿ ವೈಸಲ್ಲಿ ಕಂಪ್ಲೀಟ್ ಕೆಲಸ ಆಗುತ್ತೆ.
ಏನೇನು ಸರ್?
ಒಂದು ಸೀಟ್ ಕವರ್ಸ್ ರಿಲೇಟೆಡು, ಅದರಲ್ಲಿ ಕಂಪ್ಲೀಟ್ ಕೆಲಸ.
ಹ್ಞೂ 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 ಹ್ಞೂ
ಇವಾಗ ಆಲ್ಟ್ರೇಷನ್ ಇರ್ಬೋದು, ಶೇಪ್ ವರ್ಕ್ಸ್ ಇರ್ಬೋದು, ಏನೇ ಇರಲಿ ಕಂಪ್ಲೀಟ್ ಕೆಲಸ ಆಗುತ್ತೆ.
ಹ್ಞೂ
bag service ರಿಲೇಟೆಡು ಅದು ಫುಲ್ ಕಂಪ್ಲೀಟ್ ಆಗುತ್ತೆ.
ಹ್ಞೂ ಹ್ಞೂ
ಹೆಲ್ಮೆಟ್ ರಿಲೇಟೆಡು ಅದು ಕಂಪ್ಲೀಟ್ ಆಗುತ್ತೆ. ಸರ್ವಿಸಿಂದ ಹಿಡಿದು ಗ್ಲಾಸಿಂದ ಹಿಡಿದು ಎಕ್ಸ್ಟ್ರಾ ಫಿಟ್ಟಿಂಗ್ಸು ಎಲ್ಲನೂ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಿಟ್ಟರು ಎಕ್ಸ್ಟ್ರಾ ಆಕ್ಸೆಸರೀಸು ಅದರಲ್ಲೂ ಕಂಪ್ಲೀಟ್ ಆಗುತ್ತೆ.
ಹ್ಞೂ ಹ್ಞೂ
ಒಂದು ಫೀಲ್ಡಲ್ಲಿ ಒಂದೇ ಒಂದು ವಿಷಯಕ್ಕೆ ಮಾತ್ರ ನಮ್ಮದು ಸ್ಪೆಷಲ್ ಅಲ್ಲ, ಸರ್ವಿಸ್ ರಿಲೇಟೆಡಲ್ಲಿ ಎಲ್ಲ ಕೊಡೋದ್ರಿಂದ ಏನು ಚೆನ್ನಾಗಿದೆ, ಅದು ಪ್ರಾಬ್ಲಮ್.
ಹ್ಞೂ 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 ಹ್ಞೂ. ಓ, ರೈಟ್.
ಬರೀ ಸೇಲ್ಸಿಗೆ ಅಷ್ಟೊಂದು ಪ್ರಿಫರೆನ್ಸ್ ಇಲ್ಲ ಅಂದ್ರೂ ಎಲ್ಲ ಫೀಲ್ಡಲ್ಲೂ ಎಂಟ್ರಿ ಇರೋದ್ರಿಂದ ಮ್ಯಾನೇಜ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ. ಓ, ಸೊ ನೀವು ಈ ಥರ ಫ್ರೀ ಸರ್ವಿಸ್ ಕೊಡ್ತೀನಿ ಅಂದಾಗ ನಿಮ್ಮ ಮನೆಯವ್ರ ರೆಸ್ಪಾನ್ಸ್ ಹೇಗಿತ್ತು ಸರ್? ಏ ಮಾಡು, ಏಕೆಂದರೆ ಇವತ್ತಿನ ದಿನ ಎಲ್ಲ ದುಡ್ಡು ಓರಿಯೆಂಟೆಡ್ ಆಗಿರುತ್ತೆ. ಅಂಗಡಿ ಇಟ್ಕೊಂಡಿರೋದೇ ನಾಲ್ಕು ಕಾಸು ಸಂಪಾದನೆ ಮಾಡಬೇಕು ಅಂತಿರುತ್ತೆ. ಬೇಡ ಅಥವಾ ಮಾಡು, ಆ ಥರ ಆಪೋಸಿಟ್ಗಳು ಏನಾದರೂ ಬಂತಾ ನಿಮ್ಮ ಮನೇಲಿ?
ಮನೇಲೆಲ್ಲ ಏನು ಬರಲಿಲ್ಲ.
ಹಾಂ.
ಬೇಸಿಗೆಗೆ ಯಾರ ಮಾತು ಕೇಳಲ್ಲ ನಾನು, ಹಾಗಾಗಿ ಇಂಥವೆಲ್ಲ ಮಾತಾಡಲ್ಲ ಅವ್ರು ನನ್ನ ಹತ್ರ. ಅವರು ಖುದ್ದಾಗಿ ಮಾಡಿದ್ದಾರೆ.
ಓಕೆ. ಓಕೆ.
ಇವಾಗ ಈ ಅಂಗಡಿಯಲ್ಲಿ ರೂಲ್ಸ್ ಇಟ್ಟಿದ್ದು ನಾನಾಗಿರೋದ್ರಿಂದ ಈ ರೂಲ್ಸನ್ನು ಫಾಲೋ ಮಾಡಬೇಕಾಗಿರೋ ಜವಾಬ್ದಾರಿ ಅವ್ರಿಗೆ ಜಾಸ್ತಿ ಇರೋದ್ರಿಂದ ಅವರೇ bag ರಿಪೇರಿ ಕಲಿತು ಫ್ರೀ ಸರ್ವಿಸ್ ಕೊಟ್ಟಿದ್ದಾರೆ.
ಹಾಂ. ಓಕೆ. ಹಾಂ ಹಾಂ. ಓಕೆ, ಸೊ ಅವರು ಖುಷಿಯಾಗಿದ್ದಾರೆ ಈಗ.
ಒಳ್ಳೆ ಕೆಲಸ ಅಲ್ವಾ ಸರ್?
ಹಾಂ.
ಮಾಡಬಾರ್ದು ಮಾಡಬೇಕಾದ್ರೆ ಇನ್ನು ಒಳ್ಳೆ ಕೆಲಸ ಮಾಡೋದ್ರಲ್ಲಿ ಏನು ಬೇಜಾರು, ಸಣ್ಣ ಪುಟ್ಟ ಮಾಡ್ಕೊಂಡು ಹೋಗ್ತಾರೆ, ಅದೆಲ್ಲ ಏನು ತೊಂದರೆ.
ಓಕೆ. ಓಕೆ. ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರೆ ಸರ್ ಈ ಅಂಗಡಿ ಆ್ಯಕ್ಚುಲಿ?
ನನ್ನ ಲೆಕ್ಕ ಸ್ಟಾರ್ಟಿಂಗ್ ಒಂದು 50,000ದಿಂದ ಸ್ಟಾರ್ಟ್ ಆಗಿರ್ಬೋದು ಸರ್. ನನ್ನ ಲೆಕ್ಕ ಅದೇ ಜಾಸ್ತಿ.
50,000ದಿಂದ. ಓಕೆ. ಸೊ ಇವತ್ತು ಎಷ್ಟು ರೂಪಾಯಿನ ಬಂಡವಾಳದ ಮೆಟೀರಿಯಲ್ಸ್ ಇದೆ ಸರ್ ಇಲ್ಲಿ?
ಇಲ್ಲಿ ಏನಿಲ್ಲ ಅಂದರೂ ಒಂದು 10-15 ಲಕ್ಷ ಇರ್ಬೋದು ಸರ್, ಇರ್ಬೋದು ನನ್ನ ಲೆಕ್ಕ ಆವ್ರೇಜಾಗಿ.
15 ಲಕ್ಷ. ಓಕೆ. ಸೊ ಎಲ್ಲ ಇದರಿಂದನೇ ಸಂಪಾದನೆ ಮಾಡಿದ್ದು?
ಹಾಂ ಸರ್, ಬೇರೆ ಆಪ್ಷನ್ ಇಲ್ಲ ಅಲ್ಲ
ಓಕೆ <laughs> ಓಕೆ, ಪರವಾಗಿಲ್ಲ ಸರ್. ಸೊ ಮತ್ತೆ ನಮ್ಮ ವ್ಯೂವರ್ಸು ನಿಮ್ಮ ಅಂಗಡಿಗೆ ಬರಬೇಕು ಅನ್ನೋದಾದರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಅಂಗಡಿ?
ಸರ್. ಸಿಂಪಲಾಗಿ Channasandra bus stop near by Shri Krishna Brindavan hotel, ಇಲ್ಲಾಂದರೆ 75 Honda showroom exact opposite.
Okay.
75 Honda showroom opposite, ಇಲ್ಲ ಶ್ರೀ ಕೃಷ್ಣ ಬೃಂದಾವನ ಹೋಟೆಲ್ ಎದುರುಗಡೆ.
ಹಾಂ, ಎಸ್ ಸರ್. ಹೌದು.
ಓಕೆ, ಉತ್ತರಹಳ್ಳಿ ರೋಡು.
ಹೌದು.
ಇಲ್ಲಿಗೆ ಬಂದರೆ ಸೊ ಮಕ್ಕಳ
ಸರ್, ಸೂರ್ಯ ಹೆಲ್ಮೆಟ್ಸ್ ಅಂದ್ರೇ ಫೇಮಸ್ಸು ಸರ್.
ಓಕೆ,
ಹಾಗಾಗಿ ಏನು ತೀರಾ ಹುಡುಕ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಸೂರ್ಯ ಹೆಲ್ಮೆಟ್ ಅಂತ ಹೇಳಿದ್ರೇ ಫೇಮಸ್ ಆಗಿ ಬಂದುಬಿಡ್ತಾರೆ.
ಸೊ ಯಾರು ಬೇಕಾದ್ರೂ ತೋರಿಸ್ತಾರೆ.
ಅದೆಲ್ಲ ತೊಂದರೆ ಇಲ್ಲ, 100% ಆಗುತ್ತೆ.
ಓಕೆ ಸರ್. ಸರ್, ಆ್ಯಕ್ಚುಲಿ ಈಗ ನಾವು ತುಂಬ ಕಡೆ ಕೇಳಿರ್ತೀವಿ, ನಮ್ಮ ಹತ್ರ ಬ್ಯಾಗ್ ತೊಗೊಂಡ್ರೆ ಅಥವಾ ನಮ್ಮ ಹತ್ರ ಹೆಲ್ಮೆಟ್ ತೊಗೊಂಡ್ರೆ ಅಥವಾ ನಮ್ಮ ಹತ್ರ ಪರ್ಚೇಸ್ ಮಾಡಿದರೆ ಮಾತ್ರ ಅಂಥ ಪ್ರಾಡಕ್ಟ್ಗಳಿಗೆ ನಾವು ಫ್ರೀ ಸರ್ವಿಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ನಿಮ್ಮ ಅಂಗಡಿಯ ಕಂಡೀಷನ್ ಹೇಗೆ ಸರ್?
ಸರ್, ನಮ್ಮ ಹತ್ರ ಈ school bag, college bag service related ಬಂದು ವಿತೌಟ್ ಎನಿ ಕಂಡೀಷನ್, ಯಾವ school ಆದರೂ ಇರ್ಬೋದು, ಯಾವ ಬ್ಯಾಗ್ ಆದರೂ ಇರ್ಬೋದು, ನಮ್ಮ ಹತ್ರ ಪರ್ಚೇಸ್ ಮಾಡಿರಲೇಬೇಕು ಅಂತ ಯಾವ ಕಂಡೀಷನ್ಸು ಇಲ್ಲ, ಯಾರ್ದೂ ಇಲ್ಲ. ಯಾವಾಗ ಯಾವ school bag ತೊಗೊಂಬಂದರೂ ಖಂಡಿತವಾಗ್ಲೂ ನಾವು ಮಾಡ್ಕೊಡ್ತೀವಿ. school bag ಅಂತಲೇ ಮಾಡ್ತೀವಿ ಹೊರತು ನಮಗೆ ಬ್ಯಾಗ್ ಕಂಪ್ನಿ ಯಾವುದಾದ್ರೂ okay.
ನೀವು ಸರ್ವಿಸ್ ಮಾಡೋದು ಬರೀ school bag?
School bag or college bag complete service free.
Okay. So by chance ಈಗ ಮಕ್ಕಳು ಅಂತಾಗ ಲಂಚ್ ಬ್ಯಾಗು ಬರುತ್ತೆ ಸರ್, ಟಿಫನ್ ಬ್ಯಾಗ್ ಬರುತ್ತೆ, ಸೊ ಅದನ್ನು ಮಾಡ್ತೀರಾ?
ಅದ್ರಲ್ಲಿ ಯಾವುದೇ ರೀತಿ ಕಂಡೀಷನ್ ಇಲ್ಲ ಸರ್, ಮಾಡ್ತಾ ಇಲ್ಲ ಈಗ.
ಓಕೆ, ಬರೀ school ಬ್ಯಾಗ್ಗಳು ಮಾತ್ರ.
school ಮಾತ್ರನೇ ಮಾಡ್ತಾ ಇದ್ರು.
ಓಕೆ, ಸೊ ಅದೊಂದು ಅಂಡರ್ಲೈನ್ ಮಾಡಿ ಹೇಳಿಬಿಡಿ ಆಗಿದ್ರೆ, school ಬ್ಯಾಗು ಕಾಲೇಜ್ ಬ್ಯಾಗ್ಗಳು ಮಾತ್ರ ಸರ್ವಿಸ್ ಮಾಡ್ತೀರಿ.
ಅದು ಕಂಪ್ಲೀಟ್ ಫ್ರೀ, ಅದು ಮುಖ್ಯ. ಇವಾಗ others bag, trolley, zips, tiffin bags, ಅದ್ರದ್ದು ಯಾವುದೇ ಆದರೂ ಅದೇನು ಚಾರ್ಜ್ ಇರುತ್ತೋ ಅದು ರೀಸನಬಲ್ ಆಗಿರುತ್ತೆ.
Okay, thank you so much. So ಹೀಗೆ ನಿರಂತರ ಮುಂದುವರಿಲಿ ನಿಮ್ಮ ಸೇವಾ ಮನೋಭಾವ.
Thank you sir, thank you sir.
All the best sir.
Okay, thank you sir.
Thank you. ಕೇಳಿದ್ರಲ್ಲ ಆತ್ಮೀಯರೇ, ಸೂರ್ಯ ಹೆಲ್ಮೆಟ್ ಅಂಗಡಿ ಮಾಲೀಕರಾದ ಸೂರ್ಯ ಅವರ ಮಾತನ್ನ. ನಿಜವಾಗ್ಲೂ ಒಂದು ಬಹಳ ಖುಷಿ ಅನ್ಸುತ್ತೆ. ಇವತ್ತಿನ ದಿನಮಾನದಲ್ಲಿ ಯಾರಿಗಾದ್ರೂ 1 ರೂಪಾಯಿ ಕೊಡಬೇಕು ಅಂತಂದು 10 ಸಲ ಯೋಚನೆ ಮಾಡುವಂಥ ಜನ ಇರುವಾಗ, ಇವತ್ತು ಎಷ್ಟೇ ಮಕ್ಕಳು ಬರಲಿ, ಎಷ್ಟೇ ಪೇರೆಂಟ್ಸ್ ಬರಲಿ, ಎಷ್ಟೇ ಬ್ಯಾಗ್ಗಳು ಬರಲಿ, ನಾನು ಉಚಿತವಾಗಿ ಆ ಮಕ್ಕಳ ಬ್ಯಾಗನ್ನು ಸ್ಟಿಚ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಇದಕ್ಕೆ ಇವ್ರಿಗೆ ಒಂದು ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ನೀವು ಕೂಡ ನಿಮ್ಮ ಮಕ್ಕಳ ಬ್ಯಾಗ್ ಹರಿದಿದ್ರೆ ಅಥವಾ ಏನಾದರೂ ಡ್ಯಾಮೇಜ್ ಆಗಿದ್ರೆ ಖಂಡಿತ ಬನ್ನಿ. ಉತ್ತರಹಳ್ಳಿ ರೋಡಲ್ಲಿ ಶ್ರೀ ಕೃಷ್ಣ ಬೃಂದಾವನ ಹೋಟೆಲ್ ಅಂತಿದೆ ಅಥವಾ ಹೋಂಡಾ ಶೋರೂಮ್ ಇದೆ, ಅದರ ಎಕ್ಸಾಕ್ಟ್ಲಿ ಆಪೋಸಿಟೇ ಇದೆ ಸೂರ್ಯ ಹೆಲ್ಮೆಟ್ ಅಂಗಡಿ ಅಂತ. ಇಲ್ಲಿಗೆ ಬನ್ನಿ, ನಿಮ್ಮ ಬ್ಯಾಗನ್ನು ಸರ್ವಿಸ್ ಮಾಡಿಸಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.